Honnavar ತಾಲೂಕಿನ ಚಿಕ್ಕನ್ಕೋಡ್ ಪಂಚಾಯತ್ ಹೊಸಕೋಡ್ನಲ್ಲಿ ಕಳೆದ 2 ವರ್ಷದ ಹಿಂದೆ ಚುನಾವಣಾ ಪೂರ್ವದಲ್ಲಿ ಸೇತುವೆ ನಿರ್ಮಾಣದ ಶಂಕುಸ್ಥಾಪನೆ ನಡೆದಿದ್ದು, ಶೀಘ್ರವಾಗಿ ಕಾಮಗಾರಿ ಪ್ರಾರಂಭಿಸುವಂತೆ ಯಂಗ್ ಒನ್ ಇಂಡಿಯಾ ಸಂಸ್ಥಾಪಕ ಹಾಗೂ ಸಮಾಜ ಸೇವಕ ಮಾಸ್ತಪ್ಪ ನಾಯ್ಕ್ ಆಗ್ರಹಿಸಿದ್ದಾರೆ.
ತಾಲೂಕಿನ ಚಿಕ್ಕನಕೋಡ್ ಪಂಚಾಯತ್ ಹೊಸಕೋಡ್ನಲ್ಲಿ ಕಳೆದ 2 ವರ್ಷದ ಹಿಂದೆ ಚುನಾವಣೆ ಪೂರ್ವದಲ್ಲಿ ಸೇತುವೆ ನಿರ್ಮಾಣದ ಶಂಕುಸ್ಥಾಪನೆ ನಡೆದಿದ್ದು, ಇಲ್ಲಿ ತನಕ ಕಾಮಗಾರಿ ಪ್ರಾರಂಭವಾಗದೇ ಇರುವುದು ಆ ಭಾಗದ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ತುಂಬಾ ತೊಂದರೆಯಾಗಿದೆ ಎಂದು ಯಂಗ್ ಒನ್ ಇಂಡಿಯಾ ಸಂಸ್ಥಾಪಕ ಹಾಗೂ ಸಮಾಜ ಸೇವಕ ಮಾಸ್ತಪ್ಪ ನಾಯ್ಕ್ ಹೇಳಿದರು.
ನಾನಿಂದು ಹೊನ್ನಾವರದ ಹೊಸಗೋಡ್ ಅಲ್ಲಿರುವ ಒಂದು ಸೇತುವೆ ಬಗ್ಗೆ ನಿಮಗೆಲ್ಲರಿಗೂ ಹೇಳ್ತಾ ಇದ್ದೇನೆ. ಅಂದರೆ ಕಳೆದ ಚುನಾವಣೆ ಪೂರ್ವದಲ್ಲಿ ಒಂದು ಸೇತುವೆ ಮಾಡಿಸ್ಕೊಡೋಗೋಸ್ಕರ ಅಲ್ಲಿ ಒಂದು ಶಂಕುಸ್ಥಾಪನೆ ನಡೆದಿರುತ್ತೆ. ಶಂಕುಸ್ಥಾಪನೆ ನಡೆದು ಈಗ ಅಂದರೆ 2 ಮಳೆಗಾಲ ಮುಗಿತಾ ಬಂತು, ಮೂರನೇ ಮಳೆಗಾಲಕ್ಕೆ ನಾವು ಸಜ್ಜಾಗ್ತಾ ಇದ್ದೇವೆ. ಈ 2 ವರ್ಷ ಆದರೂ ಆ ಸೇತುವೆ ಕಾಮಗಾರಿಕೆ ಚಾಲು ಆಗ್ತಾ ಇಲ್ಲ, ಕೆಲಸನೇ ಚಾಲು ಆಗ್ತಾ ಇಲ್ಲ. ಅದರಿಂದ ಏನಾಗ್ತಿದೆ ಅಂತ ಹೇಳಿದ್ರೆ ಅಲ್ಲಿನ ಮಕ್ಕಳ ಎಜುಕೇಷನ್ಗೆ ತುಂಬ ಗಂಭೀರವಾದ ಒಂದು ಹೊಡೆತ ಬೀಳ್ತಾ ಇದೆ. ರಾಜಕಾರಣದಲ್ಲಿ ಬರೀ ಆಶ್ವಾಸನೆ, ಸುಳ್ಳು ಆಶ್ವಾಸನೆ ಇದನ್ನೇ ತುಂಬಿಕೊಳ್ತಾ ಇದೆ ಅಂತ ಮತ್ತೆ ಮತ್ತೆ ಪ್ರೂವ್ ಆಗ್ತಾ ಇದೆ.
ಈ ಬಗ್ಗೆ ವಿಡಿಯೋ ಪ್ರಕಟಣೆ ನೀಡಿದ ಮಾಸ್ತಪ್ಪ ನಾಯ್ಕ್, ರಾಜಕಾರಣಿಗಳು ಸುಳ್ಳು ಆಶ್ವಾಸನೆ ನೀಡುತ್ತಾರೆ ಎಂದು ಮತ್ತೆ ಮತ್ತೆ ಸಾಬೀತಾಗುತ್ತಿದೆ. ಇವರು ಬಿಜೆಪಿ ಕಾಂಗ್ರೆಸ್ ಎಂದು ಚುನಾವಣೆ ವೇಳೆಯಲ್ಲಿ ಮಾತ್ರ ಮಾಡಬೇಕು. ಚುನಾವಣೆ ಆದ ನಂತರ ಎಲ್ಲರನ್ನೂ ಒಂದೇ ರೀತಿ ನೋಡಬೇಕು, ಭೇದ ಭಾವ ಮಾಡಬಾರದು ಎಂದು ಹೇಳಿದರು.
ರಾಜಕಾರಣಿಗಳು ಯಾವುದೇ ದ್ವೇಷ ಇರ್ಬೋದು, ಅಲ್ಲಿ BJP, ಇಲ್ಲಿ ಕಾಂಗ್ರೆಸ್ಸು ಮತ್ತು ಇನ್ಯಾವುದೋ ಪಕ್ಷ ಇರ್ಬೋದು, ಅದನ್ನು ಕೇವಲ ಗೆಲುವಿನ ಸಮಯದಲ್ಲಿ ಮಾತ್ರ ಉಪಯೋಗಿಸ್ಕೊಳ್ಳಿ. ಚುನಾವಣೆ ಮುಗಿದ ನಂತರ ಎಲ್ಲರೂ ಜನಸಾಮಾನ್ಯರು ಯಾರೇ ಆಗಿರಲಿ ಎಲ್ಲರೂ ಒಂದೇ, ಅಲ್ಲಿ ಭೇದ ಭಾವ ಮಾಡಬಾರ್ದು. ಬಟ್ ಈ ಘಟನೆ ಕೇಳಿದ್ರೆ ಹೀಗೆ ಅನಿಸ್ತಾ ಇದೆ, ಶಂಕುಸ್ಥಾಪನೆ ಯಾರೋ ಮಾಡಿರ್ಬೋದು, ಬಟ್ ಈಗ ಇದ್ದವರು ಆ ಬ್ರಿಡ್ಜನ್ನು ಮುಗಿಸ್ಕೊಟ್ರೆ, ಆ ಸೇತುವೆ ಕಾಮಗಾರಿನ ಮುಗಿಸ್ಕೊಟ್ರೆ ಅದು ಅಲ್ಲಿನ ಮಕ್ಕಳ ಎಜುಕೇಷನ್ಗೆ ಒಂದು ಹೆಲ್ಪ್ ಆಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ. ಅದು ಅಲ್ಲಿನ ಮಕ್ಕಳು PUC ಪರೀಕ್ಷೆ ಮಾಡಲು ತುಂಬ ಕಷ್ಟಪಡ್ತಿದ್ದಾರೆ. ಅಲ್ಲಿನ ಹೆಣ್ಣು ಮಕ್ಕಳಂತೂ ತುಂಬ ಘೋರವಾದ ಕಷ್ಟಪಡ್ತಿದ್ದಾರೆ ಪಾಪ. ಅವ್ರಿಗೆ ಹೋಗೋದು ಬರೋದು ಎಲ್ಲನೂ ತುಂಬ ಕಷ್ಟವಾಗ್ತಾ ಇದೆ. ಆ್ಯಕ್ಚುಲಿ ಮೂಲಭೂತ ಸೌಕರ್ಯನ ಕೂಡ ಕಳ್ಕೊಂಡಿದ್ದಾರೆ ಅಲ್ಲಿ ಆ ಜನ. ಒಂದು ಮೊಬೈಲ್ ನೆಟ್ವರ್ಕ್ ಇಲ್ಲ, ನೆಟ್ವರ್ಕ್ ಇಲ್ಲ ಅಂದರೆ ಒಂದು ಕಾಲ್ ಮಾಡಲಿಕ್ಕೂ ಕಷ್ಟ ಉಂಟು. ಅದು ಸೆಕೆಂಡ್ರಿ ಬಿಡಿ, ಬಟ್ ಇದು ಈ ಸೇತುವೆ ಮಾಡಿಬಿಟ್ರೆ ಅಲ್ಲಿ ಬಸ್ ಹೋಗ್ಬೋದು, ಆ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಒಳ್ಳೆ ಆಗ್ಬೋದು ಅಂತ ನನ್ನ ಅನಿಸಿಕೆ.
ಈ ಸೇತುವೆ ಶಂಕುಸ್ಥಾಪನೆ ಯಾರೇ ಮಾಡಿರಬಹುದು, ಆದರೆ ಈಗಿರುವ ಜನಪ್ರತಿನಿಧಿಗಳು ಈ ಸೇತುವೆ ನಿರ್ಮಾಣ ಮಾಡಿಕೊಟ್ಟರೆ ಆ ಭಾಗದ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲವಾಗುತ್ತದೆ. ಸದ್ಯ ಆ ಭಾಗದ ಜನರು ಮೂಲಭೂತ ಸೌಕರ್ಯದಿಂದ ವಂಚಿತರಾಗಿದ್ದಾರೆ. ಸದ್ಯ ಆ ಭಾಗದ ಮುಖಂಡರಲ್ಲಿರುವ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಂಡು ಅಧಿಕಾರಿಗಳೊಂದಿಗೆ ಚರ್ಚಿಸಿ ಈ ಮಳೆಗಾಲದ ಪೂರ್ವದಲ್ಲಿ ಸೇತುವೆ ನಿರ್ಮಾಣ ಮಾಡಿಕೊಂಡು ಈ ಭಾಗದ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಅನುವು ಮಾಡಿಕೊಡಿ ಎಂದರು.
ರಾಜಕಾರಣಿಗಳು ತಮ್ಮ ಮಕ್ಕಳನ್ನು ಒಳ್ಳೊಳ್ಳೆಯ ರೀತಿಯಲ್ಲಿ ಪ್ರಮೋಟ್ ಮಾಡ್ತಿದ್ದಾರೆ, ಬಟ್ ಇತರರ ಮಕ್ಕಳನ್ನು ನೋಡ್ಬೇಕಲ್ವ ನಾವು. ಇತರರ ಮಕ್ಕಳಿಗೂ ಸ್ವಲ್ಪ ಎಜುಕೇಷನ್ಗೆ ಹೆಲ್ಪ್ ಆಗುವಂಥ ಒಂದು ನಮ್ಮ ಮೂಲಭೂತ ಸೌಕರ್ಯ ಮಾಡಿಕೊಟ್ರೆ ಅದರಿಂದ ಅವರಿಗಾದರೂ ಒಂದು ಒಳ್ಳೆ ಜೀವನ ಕಲ್ಪಿಸ್ಕೊಳ್ಬೋದು ಪಾಪ. ನೋಡಿ, ಆದಷ್ಟು ಬೇಗ ನೀವು ಅಲ್ಲಿನ ಹೊಸಕೋಡು ಭಾಗದ ಮುಖಂಡರಿರ್ಬೋದು, ಊರ ಜನಸಾಮಾನ್ಯರಿರ್ಬೋದು, ಅಥವಾ ಈ ಯಾವುದೋ ಒಂದು ಕಾಂಟ್ರಾಕ್ಟ್ಸ್ ಕೊಟ್ಟಿದ್ದೀವಿ, ಅಲ್ಲಿ ಎರಡು ರಾಜಕಾರಣಿಗಳು ಆ ಕಾಂಟ್ರಾಕ್ಟ್ಸ್ ಬೇಡ ಈ ಕಾಂಟ್ರಾಕ್ಟ್ಸ್ ಬೇಡ, ಏನು ಗೊಂದಲ ಉಂಟು ಅದನ್ನು ಸರಿಪಡಿಸ್ಕೊಳ್ಳಿ, ಅಧಿಕಾರಿಗಳ ಜೊತೆ ಒಂದ್ಸರಿ ಚರ್ಚೆ ಮಾಡಿ ಏನಾದರೂ ಮಾಡಿ ಈ ಮಳೆಗಾಲ ಮುಗಿಯೋದ್ರೊಳಗೆ ಸಂಪೂರ್ಣ ಕೆಲಸವನ್ನು ಮುಗಿಸಿ ಅಲ್ಲಿನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುವು ಮಾಡಿಕೊಡಿ.
ಇಲ್ಲವಾದರೆ ನನ್ನ ಸ್ವಂತ ಖರ್ಚಿನಲ್ಲಿ ಬಸ್ ವ್ಯವಸ್ಥೆ ಮಾಡಿ ಆ ಭಾಗದಲ್ಲಿ ಜನಸಾಮಾನ್ಯರು ನಿಮ್ಮ ಮನೆಯ ಮುಂದೆ ಧರಣಿ ಕೂರಬಹುದು. ದಯವಿಟ್ಟು ಇದರಲ್ಲಿ ರಾಜಕಾರಣ ಮರೆತು ಎಲ್ಲರೂ ಒಂದಾಗಿ ಈ ಭಾಗದ ಸೇತುವೆ ನಿರ್ಮಾಣ ಮಾಡಿ ಎಂದು ಮನವಿ ಮಾಡಿಕೊಂಡಿದ್ದಾರೆ.
ಇಲ್ಲ ಅಂತ ಹೇಳಿದ್ರೆ ನಾನು ನನ್ನ ಸ್ವಂತ ಖರ್ಚಿನಿಂದ ಒಂದು ಬಸ್ ವ್ಯವಸ್ಥೆ ಮಾಡಿ ಅಲ್ಲಿನ ಜನಸಾಮಾನ್ಯರು ನಿಮ್ಮ ಮನೆ ಹತ್ರ ಬಂದು ಧರಣಿ ಕೂತ್ಕೊಳ್ಬೋದು. ನೋಡಿ, ಇದರಿಂದ ಮುಂದೆ ಬೇರೆ ಥರ ಪ್ರಾಬ್ಲಮ್ ಹೋಗ್ಬೋದು. ದಯವಿಟ್ಟು ಇದರಲ್ಲಿ ರಾಜಕಾರಣ ಮರೆತು ತಾವೆಲ್ಲರೂ ಒಂದಾಗಿ ಅಲ್ಲಿನ ಸೇತುವೆ ನಿರ್ಮಾಣನ ಮುಗಿಸಿ, ಆಮೇಲೆ ಬೇಕಾದರೆ ನೀವು ತಂದ ಕೆಲಸ ಇವ್ರು ತಂದ ಕೆಲಸ ಅಂತ ನೀವು ಬ್ಯಾನರ್ ಕೂಡ ಹಾಕ್ಕೊಳ್ಳಿ, ಅದರಿಂದ ಏನು ತೊಂದರೆ ಇಲ್ಲ. ಬಟ್ ಅಲ್ಲಿನ ಮಕ್ಕಳು ಶಿಕ್ಷಣವನ್ನು ಒಳ್ಳೆ ಶಿಕ್ಷಣ ಮುಗಿಸಬೇಕು ಅಂತ ನನ್ನ ಆಸೆ. ದಯವಿಟ್ಟು ಇದಕ್ಕೆ ಸಹಕರಿಸಿ.
Uday Naik, Nudisiri news, Bhatkal.